ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಜನಮೆಚ್ಚುಗೆ ಪಡೆದ ಸ್ಥಳೀಯ ಭರತನಾಟ್ಯ ಕಲಾವಿದರ ಸಮೂಹ ಭರತನಾಟ್ಯ ಕಾರ್ಯಕ್ರಮ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಆರನೇ ದಿನವಾದ ಶನಿವಾರ ಸಂಜೆ ನಡೆದ ಸ್ಥಳೀಯ ಭರತನಾಟ್ಯ ಕಲಾವಿದರ ಸಮೂಹ ಭರತನಾಟ್ಯ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿಬಂದು ಜನಮೆಚ್ಚುಗೆಯನ್ನು ಪಡೆಯಿತು. ದಾಂಡೇಲಿಯ ಸಂಸ್ಕಾರ ಭಾರತಿ ತಂಡ, ನಾಟ್ಯಾಂಜಲಿ ನೃತ್ಯ ತಂಡ, ಭಾರತಿ ನೃತ್ಯ ಕಲಾ ತಂಡ ಮತ್ತು ಸಹ್ಯಾದ್ರಿ ಲಲಿತ ಕಲಾ ತಂಡದ ಪ್ರತಿಭಾನ್ವಿತ ಕಲಾ ಪ್ರತಿಭೆಗಳ ಮನಮೋಹಕ ಸಮೂಹ ಭರತನಾಟ್ಯ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಕಲಾ ತಂಡದ ಮುಖ್ಯಸ್ಥರನ್ನು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪರವಾಗಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನೀಲ್ ಹೆಗಡೆಯವರು, ಸ್ಥಳೀಯ ಕಲಾ ತಂಡಗಳು ಅತ್ಯುತ್ತಮವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಿದೆ. ಇದೇ ರೀತಿ ಎಲ್ಲ ಮಕ್ಕಳು ಇಂತಹ ಸಂಸ್ಕಾರಯುತವಾದ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ರಾಷ್ಟ್ರದ ಆಸ್ತಿಯಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿಎಸ್ ಬಾಲ್ಮಣಿ, ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವೈಕುಂಠಕ್ಕೆ ಓಡಿದವ. ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿ.
माता की बोलो अंबे माता की बोलो गंगा माता की बोलो गो माता की बोलो भारत माता की बोलो सनातन हिंदू धर्म की
जय। जय। ಜೈ। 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 ಜೈ।
ಇವತ್ತಿನ ದಿನ ನವರಾತ್ರಿ ಉತ್ಸವದ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಂದ ಭರತನಾಟ್ಯ ಮತ್ತು ವಿವಿಧ ಕಾರ್ಯಕ್ರಮಗಳ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ.
ಇದೇನು ಬಾಕ್ಸ್ ಅದು?
ಸ್ಥಳೀಯ ಕಲಾವಿದರಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನವರಾತ್ರ ಉತ್ಸವ ಸಮಿತಿಯ ಉದ್ದೇಶ. ಆದರೆ ಸ್ಥಳೀಯ ಕಲಾವಿದರು ಅದಕ್ಕೆ ತಕ್ಕ ಹಾಗೆ ತಮ್ಮ ತಯಾರಿಯನ್ನ ಮುಂದಿನ ವರ್ಷದಿಂದ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಕೇವಲ ಇಲ್ಲಿ ಬಂದು ನಿಮ್ಗೆ ಪ್ರಾಕ್ಟೀಸ್ ಇಲ್ಲದೆ ತೋರಿಸಿದ್ರೆ ಅದು ಮನರಂಜನೆಯೂ ಕೊಡುವುದಿಲ್ಲ ಮತ್ತು ನಿಮ್ಮ ಕಲೆ ಬಗ್ಗೆ ಪ್ರಚಾರನೂ ಆಗುವುದಿಲ್ಲ. ಹೀಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಸ್ಥಳೀಯ ಕಲಾವಿದರಿಗೆ ಖಂಡಿತವಾಗಿ ನೀವೆಲ್ಲರೂ ತಯಾರಿದ್ರೆ 8ಕ್ಕೆ 8 ದಿನಾನೂ ನಾವು ಸ್ಥಳೀಯ ಕಲಾವಿದರಿಗೆ ಕೊಡ್ತೇವೆ, ಹೊರಗಿನವ್ರಿಗೆ ಯಾರಿಗೂ ಕೊಡುವುದಿಲ್ಲ. ಆದರೆ ಸ್ಥಳೀಯ ಕಲಾವಿದರು ಮಾತ್ರ ಅದಕ್ಕೆ ತಕ್ಕ ಹಾಗೆ ತಯಾರಾಗಬೇಕಾಗ್ತದೆ. ಎಲ್ಲರೂ ಸಹ ಒಂದು ಕಾಂಪಿಟಿಷನ್ ಮೂಡ್ನಲ್ಲಿ ನಾವು ಇರಬೇಕಾಗ್ತದೆ. ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಇದ್ದೇವೆ ಇವತ್ತಿನ ದಿನ. ನೀವು ಸ್ಥಳೀಯ ಕಲಾವಿದರು ಇದಕ್ಕೆ ತಕ್ಕ ಹಾಗೆ ನಿಮ್ಮ ತಯಾರಿ ಮಾಡ್ಕೊಂಡಿಲ್ಲ ಆದರೆ ಇವತ್ತಿನ AI ಯುಗದಲ್ಲಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಕಲಾವಿದರೇ ಉಳ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ಏನು ಭರತನಾಟ್ಯ ನನ್ನ ಪ್ರದರ್ಶನ ಮಾಡಿದ್ದಾರೆ ಸ್ಥಳೀಯ ಕಲಾವಿದರು, ನಿಜವಾಗ್ಲೂ ಸಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ, ಒಂದು ಒಳ್ಳೆಯ ಪ್ರಯತ್ನವನ್ನು ಸಹ ಅವರು ಮಾಡಿದ್ದಾರೆ. ನವರಾತ್ರಿ ಉತ್ಸವದ ಸಮಿತಿಯ ಪರವಾಗಿ ಅವರಿಗೆಲ್ಲರಿಗೂ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆ ಮಾತೆ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಯಾರಿ ಮಾಡಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗುವ ನಿಟ್ಟಿನಲ್ಲಿ ನವರಾತ್ರಿ ಉತ್ಸವದ ಸಮಿತಿ ಒಂದು ಏನಂತಾರೆ, ಅದು ಜರಿಯಾ ಅಂತ ಏನು ಹೇಳ್ತಾರೆ, ಒಂದು ನಮ್ಮದೇ ಆದಂಥ ಒಂದು ದಾರಿ ಮಾಡಿಕೊಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅನ್ನುವಂಥ ಆಶೀರ್ವಾದವನ್ನು ಆ ದೇವಿಯಲ್ಲಿ ಬೇಡ್ಕೊಳ್ತೇನೆ. ಮತ್ತೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೇನೆ, ನಾವೆಲ್ಲ ಸನಾತನ ಧರ್ಮ, ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ನಮ್ಮಲ್ಲಿರುವಂಥ ಕಲಾಕಾರಗಳಿಗೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕಾಗಿದೆ. ಕೇವಲ ನವರಾತ್ರಿ ಉತ್ಸವ ಸಮಿತಿಯವರು ಅವರನ್ನು ಇಲ್ಲಿ ಸ್ಟೇಜಿಗೆ ಕೊಟ್ಟರೆ ಉಪಯೋಗ ಬರುವುದಿಲ್ಲ. ನೀವೆಲ್ಲರೂ ಸೇರಿ ದಾಂಡೇಲಿಯ ಜನ, ಸುತ್ತಮುತ್ತಲಿನ ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸುವ ಮೂಲಕ ಆ ಕಲೆಗಳಿಗೆ, ಆ ಕಲಾಕಾರಗಳಿಗೆ ಇನ್ನೂ ಹೆಚ್ಚಿನ ರೀತಿಯ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ನಮ್ಮ ಮಿತ್ರ ಮಂಡಳಿಯವರು ನಮಗೇನು ಪ್ರೋತ್ಸಾಹಕರಾಗಿ ಸಿಕ್ಕಿದ್ದಾರೆ. ನಾವೆಲ್ಲರೂ ನಮ್ಮ ತನುಮನದಿಂದ ದುಡಿದು ದಾಂಡೇಲಿಯ ಜನತೆಗೆ ಒಂದು ಒಳ್ಳೆಯ ಮನೋರಂಜನೆ ಕೊಡಬೇಕು. ದಾಂಡೇಲಿಯ ಸ್ಥಳೀಯ ಕಲಾಕಾರರು, ಕಲೆಯನ್ನು ಇದ್ದವರು ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಿಕ್ಕೆ ಇದು ಒಂದು ವೇದಿಕೆಯಾಗಿ ಪರಿವರ್ತನೆ ಆಗಬೇಕು ಅನ್ನೋದಷ್ಟೇ ನಮ್ದು ಆ ಭಾವನೆ ಇದೆ. ಹೀಗಾಗಿ ನಿಮ್ಮೆಲ್ಲೆಲ್ಲ ವಿನಂತಿ ಮಾಡ್ತೇನೆ, ಈ ನಮ್ಮ ಸನಾತನ ಧರ್ಮ ಸಂಸ್ಕೃತಿ ಉಳಿಸುವ ಸಂಗಡ ನಮ್ಮೆಲ್ಲ ಕಲೆಗಳನ್ನು, ನಾಟಕ ಇರಲಿ, ಭರತನಾಟ್ಯ ಇರಲಿ, ಬೇರೆ ಬೇರೆ ರೀತಿಯ ಯಕ್ಷಗಾನ ಕಾರ್ಯಕ್ರಮಗಳಿರಲಿ, ಎಲ್ಲ ಸ್ಥಳೀಯ ಎಲ್ಲ ಕಾರ್ಯಕ್ರಮಗಳಿಗೆ ಇದು ವೇದಿಕೆಯಾಗಿ ಮುಂದಿನ ದಿನಗಳಲ್ಲಿ ಪರಿಣಮಿಸಲಿ ಅನ್ನುವಂಥ ಆಶಾಭಾವನೆಯನ್ನು ವ್ಯಕ್ತ ಮಾಡ್ತಾ, ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಅಭಿನಂದನೆಗಳು ಹೇಳ್ತಾ, ಆ ದೇವಿಯ ಆಶೀರ್ವಾದವು ನಿಮ್ಗೆ ಸಿಗಲಿ. ನವರಾತ್ರಿಯ ಮತ್ತು ವಿಜಯದಶಮಿಯ ಶುಭಾಶಯಗಳೊಂದಿಗೆ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.